ಎಲ್ಲರಿಗೂ ನಮಸ್ಕಾರ ಆಗಸ್ಟ್ ಮೂವತ್ತನೇ ತಾರೀಕು ನೈಟ್ ಸುಮಾರು ಹತ್ತು ಹತ್ತುವರೆ ಮಧ್ಯ ನಮಗೆ ಮಾಹಿತಿ ಬಂದ ಮೇರೆಗೆ ನಮ್ಮ ಇಡೀ ಬೀದರ್ ಪೊಲೀಸ್ ತಂಡ ಹೋಗಿ ಒಂದು ಮನೆಯಲ್ಲಿ ಪಾನ್ ಮಸಾಲ ಹಾಗೂ ಟೊಬ್ಯಾಕೋ ಪ್ರಾಡಕ್ಟ್ಸ್ನ ಮಿಕ್ಸ್ ಮಾಡಿ ಇಲ್ಲಿಗಲ್ಲಿ ಗುಡ್ಕಾ ತಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬಂದ ನಂತರ ನಮ್ಮ ಇಡೀ ತಂಡ ಹೋಗಿ ಅಲ್ಲಿ ದಾಳಿ ಮಾಡ್ತಾರೆ ದಾಳಿ ಮಾಡಿದಾಗ ಸುಮಾರು ಕಚ್ಚಾ ಮೆಟೀರಿಯಲ್ ನಮಗೆ ಕಂಡು ಬಂದಿದೆ ಹಾಗೂ ಸುಮಾರು ಎಂಟು ಜನರಲ್ಲಿ ಕೆಲಸ ಮಾಡ್ತಿದ್ದಾರೆ ಒಂದು ಪ್ರೈವೇಟ್ ಮನೆಯನ್ನು ಬಾಡಿಗೆ ತಗೊಂಡು ಅಲ್ಲೇ ಲೋಡಿಂಗ್ ಅನ್ಲೋಡಿಂಗ್ ಒಂದು ಐಸರ್ ಗಾಡಿಯಲ್ಲಿ ಲೋಡಿಂಗ್ ಇರೋದು ಕೂಡ ನಮಗೆ ಕಂಡು ಬಂದಿದೆ ಅಷ್ಟು ಜನರಿಗೆ ವಸತಿ ಪಡೆದಿ ನಾವು ಇದೆಲ್ಲ ಯಾರು ಗುಟ್ಕಾ ತಯಾರಿ ಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಪಡೆದು ಸೈಮಲ್ಟೇನಿಯಸ್ಲಿ ಇದನ್ನು ಎಲ್ಲಿ ಪೌಡರ್ ಮಿಕ್ಸಿಂಗು ಮ್ಯಾನುಫ್ಯಾಕ್ಚರಿಂಗು ಪ್ರಾಸೆಸಿಂಗು ಎಲ್ಲೂ ಮಾಡುತ್ತಿದ್ದಾರೆ ಅಂತ ಮಾಹಿತಿ ಪಡೆದು ಕೋಲಾರ ಇಂಡಸ್ಟ್ರಿಯಲ್ ಏರಿಯಾಗೆ ಅಲ್ಲಿ ಕೂಡ ದಾಳಿ ಮಾಡಿದ್ದಾರೆ ಅಲ್ಲಿ ಕೆಲವು ಮೆಷಿನ್ಸ್ ಯೂಸ್ ಮಾಡಿ ಅಡಿಕೆಯನ್ನು ಪೌಡರ್ ಮಾಡಿ ಅಡಿಕೆಯನ್ನು ಪ್ಲಸ್ ಪೌಡರ್ ಪೌಡರನ್ನು ಪ್ಲಸ್ ಕೆಲವು ಕೆಮಿಕಲ್ಸ್ ಅನ್ನು ಯೂಸ್ ಮಾಡಿ ಇಲ್ಲಿಗಲ್ಲಿ ಲೈಸೆನ್ಸ್ ಇಲ್ಲದೆ ಪಾನ್ ಮಸಾಲ ಪ್ಲಸ್ ಇಲ್ಲಿಗಲ್ಲಿ ಅನ್ನ ತಯಾರಿ ಮಾಡ್ತಿದ್ದಾರೆ ಅಂತ ನಮ್ಮ ಶೋಧನೆಯಲ್ಲಿ ಕಂಡುಬಂದಿದೆ ಏರ್ಪೋರ್ಟ್ ಹತ್ತಿರ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ನಮಗೆ ರಾ ಟೊಬ್ಯಾಕೊ ಒಂದು ಸಾವಿರ ಆರುನೂರ ಮೂವತ್ತೊಂದು ಕಿಲೋ ರಾಟ್ರ ಸಿಕ್ಕಿದೆ ಅದೇ ರೀತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ದೊಡ್ಡ ಗೋಡೌನಲ್ಲಿ ನಮಗೆ ಸುಮಾರು ಒಂದು ಸಾವಿರ ಮುನ್ನೂರು ಅಡಿಕೆ ಪೌಡರ್ ಅದೇ ರೀತಿ ಎರಡು ಸಾವಿರ ಒಂದು ನೂರು ಕಿಲೋ ಫೈನ್ ಪೌಡರ್ ಆಫ್ ಅಡಿಕೆ ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಾಗೆ ನಮಗೆ ಅಡಿಕೆ ಐದು ನೂರು ಐದು ಸಾವಿರ ಒಂದು ನೂರು ಕಿಲೋ ಅಡಿಕೆ ಕೂಡ ಸಿಕ್ಕಿದೆ ನಮಗೆ ಇದಲ್ಲದೆ ಈ ಬಾಡಿಗೆ ಮನೆಯಲ್ಲಿ ನಮಗೆ ಮೆಂಥಾಲ್ ಪೌಡರ್ ಒಂದು ಸಾವಿರ ಎಂಟು ನೂರ ಐವತ್ತೆಂಟು ಕಿಲೋಗಳು ಕಟ್ಟಾ ಪೌಡರ್ ನಾಲ್ಕು ನೂರ ಎಂಬತ್ತು ಕಿಲೋಗಳು ಏಕೆ ಕೆಮಿಕಲ್ ಪಾನ್ ಮಸಾಲ ಪೌಡರ್ ಒಂದು ಏಳುನೂರು ಕಿಲೋಗಳು ಸಿಕ್ಕಿದ್ದಾವೆ ಇವರು ಜೋಕರ್ ಪಾನ್ ಮಸಾಲ ಫೈವ್ ಹೆಚ್ ಕೆ ಪಾನ್ ಮಸಾಲ ಟ್ರಿಪುಲ್ ಎ ಪಾನ್ ಮಸಾಲ ಅನ್ನೋ ಒಂದು ಬ್ರ್ಯಾಂಡ್ ಹೆಸರನ್ನು ಇಟ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ ರಾ ಮೆಟೀರಿಯಲ್ ಅಲ್ಲಿಗೆ ತರಿಸ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ ಅಲ್ಲೇ ಪ್ಯಾಕಿಂಗ್ ಕೂಡ ಮಾಡಿ ಅಲ್ಲಿಂದಲೇ ಲೋಡಿಂಗ್ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ರವಾನೆ ಮಾಡಿಕೊಡುತ್ತಾರೆ ಅಂತ ನಮ್ಮ ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ಕಂಡು ಬಂದಿದೆ ಒಟ್ಟಿನಲ್ಲಿ ಒಟ್ಟಿನಲ್ಲಿ ಎರಡು ಕೋಟಿ ನಲವತ್ತು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಐದುನೂರ ಇಪ್ಪತ್ತೈದು ರೂಪಾಯಿ ಕಚ್ಚಾ ಮಾಲ್ ಆಗಲಿ ಮೆಷಿನರಿ ಆಗಲಿ ನಾವಿವತ್ತು ಗಾಂಧಿಗಂಜ್ ಪೊಲೀಸ್ ಸ್ಟೇಷನಲ್ಲಿ ಹಾಗೂ ನ್ಯೂಟೌನ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲೆ ಮಾಡಿಕೊಂಡು ಈ ಮೆಟೀರಿಯಲ್ನ ನಾವು ಸೀಜ್ ಮಾಡಿದ್ದೇವೆ ಎರಡು ಸ್ಟೇಷನ್ಗಳಲ್ಲಿ ಎಫ್ಐಆರ್ ಮಾಡಿ ಕೊಟ್ಪಾ ಕೇಸು ಸಿಗರೇಟ್ ಅಂಡ್ ಅದರ ಟೊಬ್ಯಾಕೊ ಪ್ರಾಡಕ್ಟ್ಸ್ ಎಫ್ಐಆರ್ ಮಾಡಿದ್ದು ಆ ಅಡಿಯಲ್ಲಿ ನಾವು ಎಫ್ಐಆರ್ ದಾಖಲಿಸಿಕೊಂಡಿದ್ದೇವೆ ಅದೇ ರೀತಿ ಬಿಎನ್ಎಸ್ ಒನ್ ಟ್ವೆಂಟಿ ತ್ರೀ ತ್ರೀ ಒನ್ ಏಟ್ ಬಿಎನ್ಎಸ್ ಒನ್ ಏಟಿ ಜೊತೆ ಸೇರಿಸಿಕೊಂಡು ನಾವು ಎಫ್ಐಆರ್ ಮಾಡಿ ಅವರನ್ನು ದಸ್ತಗಿರಿ ಮಾಡಿದ್ದೇವೆ ಇದರ ಹಿಂದೆ ಯಾರಿದ್ದಾರೆ ಏನು ಅನ್ನೋದು ಕೂಡ ಪತ್ತೆ ಮಾಡಲಾಗಿದೆ ಅವರು ಅತಿ ಶೀಘ್ರದಲ್ಲಿ ಅವರನ್ನು ಕೂಡ ನಾವು ಬಂಧನಕ್ಕೆ ಒಳಪಡಿಸುತ್ತೇವೆ ಬೀದರ್ ಪೊಲೀಸರ ಈ ಕಾರ್ಯಾಚರಣೆ ಇತ್ತೀಚಿನ ದಿನಗಳಲ್ಲಿ ಇದು ಅತಿ ದೊಡ್ಡ ರೈಡ್ ಅಂತ ನಾವು ಹೇಳಕ್ಕೆ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ನಾವು ಈಗಾಗಲೇ ಹೇಳಿದ್ದೇವೆ ನಶೆ ಬರುವಂತಹ ವಸ್ತುಗಳು ಮಾದಕ ವಸ್ತುಗಳನ್ನು ನಾವು ಯಾವುದೇ ರೀತಿ ಇಲ್ಲಿ ನಾವು ಅದಕ್ಕೆ ಆಸ್ಪದ ನೀಡಲ್ಲ ಬೀದರ್ ಜಿಲ್ಲೆಯಲ್ಲಿ ಆಸ್ಪದ ನೀಡಲ್ಲ ನಶೆ ಮುಕ್ತ ಬೀದರ್ ಜಿಲ್ಲೆ ನಮ್ಮ ಗುರಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ ಅದರಂತೆ ಈ ರೈಡನ್ನು ಕೂಡ ನಾವು ಒನ್ ಆಫ್ ದಿ ಪಾರ್ಟ್ ಆಫ್ ಅವರ್ ಮಿಷನ್ ಅಂತ ನಾವು ಹೇಳಿಕೊಳ್ಳಲು ಇಷ್ಟಪಡ್ತಾ ಇದ್ದೇವೆ ಅದು ಇಟ್ ಇಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಜಸ್ಟ್ ನಟಿ ಅಥ್ ನೈಟ್ ನಾವು ರೈಡ್ ಮಾಡಿದ್ದೇವೆ ನಮ್ಮ ಕಚ್ಚಾ ಮಾಲು ಎಷ್ಟು ದೊಡ್ಡದಿದೆ ಅಂದ್ರೆ ಅದೆಲ್ಲ ತೂಕ ಮಾಡಿ ವ್ಯಾಲ್ಯೂಯೇಷನ್ ಮಾಡಿ ಜಿ ಎಸ್ ಟಿ ಆಫೀಸರ್ಗಳನ್ನು ಕರೆಸಿಕೊಂಡು ಆ ಸೇಲ್ಸ್ ಟ್ಯಾಕ್ಸ್ ಅವರನ್ನು ಕರೆಸಿಕೊಂಡು ವ್ಯಾಲ್ಯೂಯೇಷನ್ ಮಾಡಕ್ಕೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಮೇಲೇನ ಇತ್ತು ಅದಕ್ಕೆ ನಿನ್ನೆ ನೈಟ್ ಎಫ್ಐಆರ್ ಮಾಡಲಾಗಿದೆ ಸೊ ಜಸ್ಟ್ ನಿನ್ನೆ ನೈಟ್ ಹತ್ತು ಹತ್ತುವರೆ ಮಧ್ಯೆ ಎಫ್ಐಆರ್ ಆಗಿದೆ ಇನ್ವೆಸ್ಟಿಗೇಷನ್ ವೆರಿ ಫ್ರೆಶ್ ವಿಲ್ ಫೈಂಡ್ಔಟ್ ಇವರಿಗೆ ಬೇರೆ ಹಿನ್ನೆಲೆ ಇದೆ ನಾ ಇದ್ದಾರ ಇದ್ದಾರೆ ಅದೇ ಜಾಗದಲ್ಲಿ ಮಾಡ್ತಾ ಇದ್ದಾರೆ ಪ್ಲಸ್ ಯಾರು ಇವರಿಗೆ ಲೀವ್ ಕೊಟ್ಟಿದ್ದು ಅದೊಂದು ಸಿಕ್ಕ ಇಂಡಸ್ಟ್ರಿ ಇದೆ ಸಿಕ್ಕ ಇಂಡಸ್ಟ್ರಿ ಪ್ರಮಿಸಸ್ನ ಇವರಿಗೆ ಯಾಕೆ ಲೀಸ್ ಕೊಟ್ಟಿದ್ದಾರೆ ಯಾರಿಗೆ ಲೀಸ್ ಕೊಟ್ಟಿದ್ದಾರೆ ಯಾರ ಹೆಸರಲ್ಲಿ ಲೀಸ್ ಕೊಟ್ಟಿದ್ದಾರೆ ಇದರಲ್ಲಿ ನಾವು ಪತ್ತೆ ಮಾಡಿದ್ದೇವೆ ಪಾನ್ ಮಸಾಲಾ ಕಚ್ಚಾ ಪೌಡರ್ ಇದೆ ಅದರೊಟ್ಟಿಗೆ ಮಿಕ್ಸ್ ಮಾಡಕ್ಕೆ ತೊವೆ ಹತ್ತವನ್ನು ಕೂಡ ಪೌಡರ್ ಮಾಡಿ ಸಿದ್ಧವಾಗಿ ಇಟ್ಕೊಂಡಿದ್ದಾರೆ ಸೊ ಆ ಎರಡನ್ನು ಮಿಕ್ಸ್ ಮಾಡಿ ಪ್ಯಾಕೆಟ್ಸ್ ಅಲ್ಲಿ ಸ್ಯಾಚಸ್ ಅಲ್ಲಿ ತುಂಬಾ ಅದು ಈ ಬ್ರಾಂಡ್ ಎಲ್ಲಿನೂ ಇಲ್ಲ ಇಟ್ ಇಸ್ ನಾಟ್ ಅ ಬ್ರ್ಯಾಂಡ್ ಇಟ್ ಇಸ್ ಇಲ್ಲಿಗಲ್ ಬ್ರ್ಯಾಂಡ್ ಇದು ನಾವು ವಾಚ್ ಮಾಡಿ ವಾಚ್ ಮಾಡಿ ನಾವು ಪ್ಲಾನ್ ಮಾಡಿಕೊಂಡು ದಾಳಿ ಮಾಡಿದ್ದೇವೆ ಎಷ್ಟು ದಿನಗಳಿಂದ ಇದನ್ನು ನಡೆಸ್ತಾ ಇದ್ದಾರೆ ಅನ್ನೋದನ್ನು ನಾವು ಆ ಫ್ಯಾಕ್ಟ್ರಿ ಇಂಡಸ್ಟ್ರಿ ಅಲ್ಲಿ ಯೂಸ್ ಮಾಡಲಾಗಿದ್ದ ಕರೆಂಟ್ ಎಲೆಕ್ಟ್ರಿಸಿಟಿ ಎಷ್ಟು ದಿನದಿಂದ ಅವರು ಎಗ್ರಿಮೆಂಟ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಆ ಪರ್ಮಿಸನ್ ಯೂಸ್ ಮಾಡಿಕೊಳ್ತಿದ್ದಾರೆ ಅನ್ನೋದ್ರ ಆಧಾರವಾಗಿ ಈ ದಂಧೆ ಎಷ್ಟು ದಿನದಿಂದ ನಡೀತಾ ಇರೋದನ್ನು ನಾವು ಒಂದು ಪ್ರಾಥಮಿಕವಾಗಿ ನಾವು ಅದಷ್ಟು ಸಿಕ್ಕಿ ಇಂಡಸ್ಟ್ರಿ ಆ ಫ್ಯಾಕ್ಟ್ರಿ ಒಂದು ಸಿಕ್ಕಿ ಇಂಡಸ್ಟ್ರಿ ಆಗಿದೆ ಅದನ್ನು ಕ್ಲೋಸ್ ಮಾಡಿದರೆ ಕ್ಲೋಸ್ ಮಾಡಿದ ನಂತರ ಬೇರೆ ಅವರು ಆ ಬಿಲ್ಡಿಂಗ್ ಪ್ರಮಿಸ ಮಾತ್ರ ಬಾಡಿಗೆ ತಗೊಂಡಿದ್ದಾರೆ ಸೊ ಇದಕ್ಕೂ ಒಂದು ಹೆಸರಂತೂ ಇಲ್ಲ ಅದು ಇನ್ನೂ ಪಕ್ಕ ಬಂದಿದೆ